ನಮಸ್ಕಾರ ಪ್ರಿಯ ವೀಕ್ಷಕರೇ, DD Super Newsಗೆ ಸ್ವಾಗತ. ಅಥಣಿ ತಾಲೂಕಿನ ಜಂಬಗಿ ಗ್ರಾಮದ ಮಾಳಿನಗರ ತೋಟದ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಧಾನ ಗುರುಗಳಾದ ಕೈಲಾಸ್ ಮದಬಾವಿ ಗುರುಗಳನ್ನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಉಪನಿರ್ದೇಶಕರಾದ ಸೀತಾರಾಮ್, ಶಾಸಕ ಗಣೇಶ್ ಹುಕ್ಕೇರಿ, ತಹಶೀಲ್ದಾರರಾದ ಬುರ್ಲಿ ಇವರ ಹಸ್ತದಿಂದ ಸತ್ಕರಿಸಲಾಯಿತು. ಕೈಲಾಸ ಗುರುಗಳ ಕಿರುಪರಿಚಯ. ಇವರು ಅಥಣಿ ತಾಲೂಕಿನ ತೆವರಟ್ಟಿಯವರು. ಇವರ ತಂದೆಯವರು ಶಾಸ್ತ್ರೋಕ್ತರು. ಭಜನೆ ಕೀರ್ತನೆಯಲ್ಲಿ ಕಾಲ ಕಳೆಯುತ್ತಿದ್ದರು. ಅದೇ ಪ್ರವೃತ್ತಿ ಇವರಿಗೆ ಬೆಳೆದು ಭಜನೆ ಕೀರ್ತನೆಯಲ್ಲಿ ಎತ್ತಿದ ಕೈ ಎಂದು ಹೇಳಬಹುದು. ಯಾವುದೇ ರಾಜ್ಯಮಟ್ಟದ ಭಜನೆ ಕಾರ್ಯಕ್ರಮದಲ್ಲಿ ಇವರನ್ನು ನಿರ್ಣಾಯಕರನ್ನಾಗಿ ಮಾಡಿರುತ್ತಾರೆ. ಅಥಣಿ ಭಾಗದ ಶಾಲೆಗಳು ಮುಚ್ಚುವ ಸ್ಥಿತಿಯಲ್ಲಿದ್ದಾಗ ಅವರ ಸ್ವಂತ ಖರ್ಚಿನಿಂದ ಶಾಲಾ ಉಪಯೋಗಿ ವಸ್ತುಗಳನ್ನು ಮಕ್ಕಳಿಗೆ ಕೊಡಿಸಿ ಪ್ರತಿ ವರ್ಷ 25ರಿಂದ 30 ಸಾವಿರ ರೂಪಾಯಿ ದೇಣಿಗೆ ರೂಪದಲ್ಲಿ ಮಕ್ಕಳಿಗೆ ಪುಸ್ತಕ, ಪೆನ್ನುಗಳನ್ನು ಕೊಟ್ಟು ಸರ್ಕಾರಿ ಶಾಲೆಯನ್ನು ಉಳಿಸಿದ್ದಾರೆ. ಅಂತೆಯೇ ಈ ವರ್ಷ ಸುಮಾರು 40ಕ್ಕಿಂತ ಹೆಚ್ಚು ಮಕ್ಕಳ ಸಂಖ್ಯೆ ದಾಖಲಾಗಿದೆ. ಈ ಪ್ರಶಸ್ತಿ ಅವಧಿಯಲ್ಲಿ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷ ತುಕಾರಾಂ ನಾಯಕ್ ಮಾಳಿ ಹಾಗೂ ಅವರ ಸಹಯೋಗದವರು, ಬಂಧು ಬಳಗದವರು, ಗೆಳೆಯರ ಬಳಗ, ಹಳೆಯ ವಿದ್ಯಾರ್ಥಿಗಳು, ಬಂಧು ಬಾಂಧವರು, ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಗುರುಗಳಿಗೆ ವಂದನೆಗಳನ್ನು ಸಮರ್ಪಿಸಿ ಅವರ ಆಧ್ಯಾತ್ಮವನ್ನು ಅರಿತು ಎಲ್ಲ ಜನರು ಹರ್ಷ ವ್ಯಕ್ತಪಡಿಸಿದರು. ವರದಿ Raosab Sarikar, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.